ಪ್ರಸ್ತುತ 60ನೇ ವರ್ಷದ ಸಂಭ್ರಮಾಚರಣೆಯಲ್ಲಿರುವಂಥ ಕೃಷಿ ವಿಶ್ವವಿದ್ಯಾನಿಲಯ GKVK Bengaluru ಈ ವರ್ಷ ಬೃಹತ್ ಪ್ರಮಾಣದಲ್ಲಿ Krishi mela 2025ನ್ನು ಹಮ್ಮಿಕೊಂಡಿದ್ದು, ಇದೇ ತಿಂಗಳ ನವೆಂಬರ್ 13ರಿಂದ 16ರವರೆಗೆ ಈ ಕಾರ್ಯಕ್ರಮ ಕೃಷಿ ವಿಶ್ವವಿದ್ಯಾನಿಲಯ Bengaluru ಇನಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದ ಘೋಷವಾಕ್ಯ ಸಮೃದ್ಧ ಕೃಷಿಯಿಂದ ವಿಕಸಿತ ಭಾರತ. ಇದರಲ್ಲಿ ನೆಲ, ಜಲ ಮತ್ತು ಬೆಳೆಗಳ ನಿರ್ವಹಣೆ, ಈ ಮೂರು ನೆಲ, ಜಲ ಮತ್ತು ಬೆಳೆಗಳ ನಿರ್ವಹಣೆಯಿಂದ ನಾವು ಸುಸ್ಥಿರ ಕೃಷಿಯನ್ನು ಹೊಂದಲಿಕ್ಕೆ ಸಾಧ್ಯ. ಇದರಿಂದ ವಿಕಸಿತ ಭಾರತ ಏನು ಕನಸನ್ನು ನಾವು ಸಾಕಾರಗೊಳಿಸೋದಕ್ಕೆ ಸಾಧ್ಯ ಅನ್ನೋ ನಿಟ್ಟಿನಲ್ಲಿ ವಿಶ್ವವಿದ್ಯಾನಿಲಯದ ವಿವಿಧ ತಂತ್ರಜ್ಞಾನಗಳನ್ನು, ಒಣ ಬೇಸಾಯದ ತಂತ್ರಜ್ಞಾನಗಳಾಗ್ಬೋದು, ಹೊಸ ಹೊಸ ತಳಿಗಳು, ಇತ್ತೀಚೆಗೆ ಬಿಡುಗಡೆಯಾಗಿರೋಂಥ ತಳಿಗಳ ಪ್ರಾತ್ಯಕ್ಷಿಕೆಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಪ್ರಾತ್ಯಕ್ಷಿಕೆಗಳನ್ನು ನೋಡೋದಕ್ಕೆ ರೈತರಿಗೆ, ಸಾರ್ವಜನಿಕರಿಗೆ ಮತ್ತು ರೈತ ಮಹಿಳೆಯರು, ಮುಖ್ಯವಾಗಿ ಯುವಕರಿಗೆ ಒಂದು ಅವಕಾಶ ಇದೆ. ಈ ತಾಕುಗಳಲ್ಲಿ ಇರುವಂಥ ನೂತನ ತಂತ್ರಜ್ಞಾನಗಳನ್ನು, ಪ್ರಾತ್ಯಕ್ಷಿಕೆಗಳನ್ನು ನೋಡೋದಕ್ಕೆ ಅವಕಾಶಗಳ ಜೊತೆಯಲ್ಲಿ ಇದೇ ಮೊದಲ ಬಾರಿಗೆ ನಾವು ವಿಶ್ವವಿದ್ಯಾನಿಲಯದಿಂದ ಕೃಷಿ ಪ್ರವಾಸೋದ್ಯಮದ ತಾಕನ್ನು ನಾವು ಈ ಸಾರಿ ವ್ಯವಸ್ಥೆ ಮಾಡಿದ್ದೀವಿ. ಈ ತಾಕಿನಲ್ಲಿ ಸಮಗ್ರ ಕೃಷಿಯಿಂದ ಹಿಡಿದು ಈ ದೇಶೀಯ ತಂತ್ರಜ್ಞಾನಗಳು, ಹೊಸ ಹೊಸ ತಂತ್ರಜ್ಞಾನಗಳನ್ನು ವೀಕ್ಷಣೆಗೆ ಅವಕಾಶ ಇದೆ. ಮತ್ತು ಇದೇ ಮೊದಲ ಬಾರಿಗೆ ನಾವು ಈ ಕೀಟ ಪ್ರಪಂಚ ಮತ್ತು ಮೀನು ಪ್ರಪಂಚ ಅನ್ನೋ ಒಂದು ಎರಡು ಹೊಸ ಏನು ತಾಕುಗಳನ್ನು, ಪ್ರದರ್ಶನ ಮಳಿಗೆಗಳನ್ನು ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ. ಜೊತೆಗೆ ಸುಮಾರು 700ಕ್ಕೂ ಅಧಿಕ ಮಳಿಗೆಗಳು ಈ ವರ್ಷ ವಸ್ತು ಪ್ರದರ್ಶನದಲ್ಲಿರ್ತವೆ. ಈ ಮಳಿಗೆಗಳಲ್ಲಿ ಕೃಷಿ ಪರಿಕರಗಳ ಬಗ್ಗೆ ಆಗ್ಬೋದು ಮತ್ತು ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳು ಭಾಗವಹಿಸ್ತಾ ಇದ್ದಾವೆ. ಅದೇ ರೀತಿ ಕೃಷಿ ವಿಶ್ವವಿದ್ಯಾನಿಲಯ ಮತ್ತು ಇತರ ಕೃಷಿ ವಿಶ್ವವಿದ್ಯಾನಿಲಯದ ಸುಮಾರು 60 ಪ್ರದರ್ಶನ ಮಳಿಗೆಗಳು ಇರ್ತವೆ ಮತ್ತು Krishi vigyana kendra ದ ವಿಶೇಷವಾದ ಒಂದು ಪ್ರದರ್ಶನ ಮಳಿಗೆ ಇರುತ್ತೆ. ಜೊತೆಗೆ ರೈತರ ಸ್ವಸಹಾಯ ಗುಂಪುಗಳ ಮಳಿಗೆಗಳು ಸಹ ಇರ್ತವೆ. ಒಟ್ಟು 700ಕ್ಕೂ ಅಧಿಕ ಮಳಿಗೆಗಳಿರ್ತವೆ. ಮತ್ತು ಈ ಬಾರಿ ವಿಶೇಷವಾಗಿ ಪಶುಸಂಗೋಪನೆಯ ಬಗ್ಗೆ ಸಾಕಷ್ಟು ಒತ್ತನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಆಹಾರ ಮಳಿಗೆಗಳು ಸಹ ಈ ಸಾರಿ ಸುಮಾರು ಮಳಿಗೆಗಳು ಇದ್ದು ಮತ್ತು ರೈತರಿಗೆ ರಿಯಾಯಿತಿ ದರದಲ್ಲಿ ನಾವು ಊಟದ ವ್ಯವಸ್ಥೆಯನ್ನು, ಮುದ್ದೆ ಊಟದ ವ್ಯವಸ್ಥೆಯನ್ನು ಸಹ ಈ ಹಮ್ಮಿಕೊಂಡಿದ್ದೇವೆ. ಜೊತೆಗೆ ರೈತರಿಗೆ ಇತ್ತೀಚಿನ ದಿನದಲ್ಲಿ ಕೃಷಿ ಯಂತ್ರೋಪಕರಣಗಳ ಬಗ್ಗೆ ಹೆಚ್ಚು ಒಲವನ್ನು ಇದು ಮೂಡಿಸೋದಕ್ಕೋಸ್ಕರ ನಾವು ವಿಶೇಷವಾಗಿ ಕೃಷಿ ಯಂತ್ರೋಪಕರಣಗಳ ಬಗ್ಗೆ ವಿಶೇಷವಾದ ಮಳಿಗೆಗಳನ್ನು ನಾವು ವ್ಯವಸ್ಥೆ ಮಾಡಿದ್ದೀವಿ. ಈ ಎಲ್ಲ ಮಳಿಗೆಗಳನ್ನು ನೋಡೋದಕ್ಕೆ ಮತ್ತು ರೈತರ ಹೊಸದಾಗಿ ಕಲಿಯೋದಕ್ಕೆ ಒಂದು ವ್ಯವಸ್ಥೆ, ಜೊತೆಗೆ ರೈತರ ಸಮಸ್ಯೆಗಳಿಗೆ ಅಲ್ಲೇ ಪರಿಹಾರವನ್ನು ಸೂಚಿಸೋದಕ್ಕೆ ಸಲಹಾ ಒಂದು ಮಂಡಳಿ ಇರುತ್ತೆ, ಸಲಹಾ ಸಮಿತಿ ಇರುತ್ತದೆ. ಅಲ್ಲಿ ರೈತರು ನೇರವಾಗಿ ಭೇಟಿ ಮಾಡಿ ಅವರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ತಗೋಬೋದು. ಜೊತೆಗೆ ಈ ಎಲ್ಲದರ ಜೊತೆಗೆ ನಾವು ರಾಜ್ಯ ಮಟ್ಟದ ರೈತರನ್ನು, ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಏನು ಅತ್ಯುತ್ತಮ ರೈತರನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿ ಕೊಡುವಂಥದ್ದು ಇದೆ. ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು 13ನೇ ತಾರೀಕು ಮತ್ತು 16ನೇ ತಾರೀಕು ನಾವು ರೈತರಿಗೆ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದೀವಿ. ಅದೇ ರೀತಿ ಜಿಲ್ಲಾ ಮಟ್ಟದ ಆಯಾ ಜಿಲ್ಲೆಗಳ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ Bengaluru ವ್ಯಾಪ್ತಿಯಲ್ಲಿ ಇರುವಂಥ ಜಿಲ್ಲೆಗಳ ಜಿಲ್ಲಾ ಮಟ್ಟದ ರೈತ ರೈತ ಮಹಿಳೆಯರಿಗೆ ಪ್ರಶಸ್ತಿ ಕೊಡುವುದು ಮತ್ತು ಯುವಕರನ್ನು ಆಕರ್ಷಿಸೋದಕ್ಕೋಸ್ಕರ ನಾವು ಪ್ರತಿ ತಾಲೂಕಿನಿಂದ ಒಬ್ಬರು ಯುವ ರೈತ ಮತ್ತು ಯುವ ರೈತ ಮಹಿಳೆಯರನ್ನು ಗುರುತಿಸಿ ಅವರನ್ನು ಗೌರವಿಸುವಂಥ ಒಂದು ವ್ಯವಸ್ಥೆಯೂ ಇರುತ್ತದೆ. ಪ್ರತಿ ದಿವಸ ಆ ಒಂದು ಏನು ರೈತರನ್ನು ಗುರುತಿಸಿ ಅವರಿಗೆ ಗೌರವ ಮಾಡೋದು ಜೊತೆಗೆ ನಾವು ರೈತರಿಂದ ರೈತರಿಗಾಗಿ ಚರ್ಚಾಗೋಷ್ಠಿಯನ್ನು ಪ್ರತಿ ದಿವಸ ನಾವು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನಾವು ಈ ಸಾರಿ ಸುಸ್ಥಿರ ಕೃಷಿ ಬಗ್ಗೆ 14ನೇ ತಾರೀಕು, ಅದೇ ರೀತಿ 15ನೇ ತಾರೀಕು ಕೃಷಿ ಪ್ರವಾಸೋದ್ಯಮ ಬಗ್ಗೆ ಮತ್ತು 16ನೇ ತಾರೀಕು ನಾವು ದೇಶೀಯ ತಳಿಗಳ ಬಗ್ಗೆ ಚರ್ಚಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ವಿಶೇಷವಾಗಿ ರೈತರು, ತಜ್ಞರಾಗಿರುವಂಥ ರೈತರು ಮತ್ತು ವಿಜ್ಞಾನಿಗಳು ಸಹ ಈ ಚರ್ಚೆಯಲ್ಲಿ ಭಾಗವಹಿಸ್ತಾರೆ. ರೈತರು, ಸುತ್ತಮುತ್ತಲ ರೈತರು ಮತ್ತು ಆಸಕ್ತಿ ಇರುವಂಥ ರೈತರು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು. ಸುಮಾರು ಏನು ರಾಜ್ಯದಿಂದ ಮತ್ತು ದಕ್ಷಿಣ ಕರ್ನಾಟಕದ ಏನು ರೈತರಿದ್ದಾರೆ, ರೈತ ಮಹಿಳೆಯರಿದ್ದಾರೆ, ಸಾರ್ವಜನಿಕರು, ಮುಖ್ಯವಾಗಿ ಯುವಕರು, ಆಸಕ್ತಿ ವ್ಯವಸಾಯದಲ್ಲಿ ಆಸಕ್ತಿ ಇರೋಂಥ ರೈತರು ಭಾಗವಹಿಸಿ ಹೆಚ್ಚು ಪ್ರಯೋಜನ ಪಡ್ಕೋಬೋದು. ಮತ್ತು ಏನು ಹೊಸ ಹೊಸ ತಂತ್ರಜ್ಞಾನಗಳು ಏನಿದ್ದಾವೆ ಅದರಲ್ಲಿ ಕಲಿಯೋದಕ್ಕೆ ಸಾಕಷ್ಟು ಅವಕಾಶ ಇದೆ. ದಯವಿಟ್ಟು ಎಲ್ಲ ರೈತರು, ರೈತ ಮಹಿಳೆಯರು ಮತ್ತು ಏನು ಯುವಕರು, ಆಸಕ್ತಿ ಇರುವಂಥ ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತು ನಿಮ್ಮ ಸ್ನೇಹಿತರನ್ನು, ನಿಮ್ಮ ಕುಟುಂಬದವರನ್ನು ಕರೆತನ್ನಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳ್ಬಿಟ್ಟು ನಾನು ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ಮತ್ತು ಆಯೋಜಕರಾಗಿ ವಿಸ್ತರಣಾ ನಿರ್ದೇಶನಾಲಯದಿಂದ ಮತ್ತೊಮ್ಮೆ ಎಲ್ಲರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ.